Audio Jungle.
ಊರಿನ ಗ್ರಾಮಸ್ಥರ ಮಾಹಿತಿ ಪ್ರಕಾರ ಏನಪ್ಪಾ ಅಂತಂದ್ರೆ, ಇಬ್ರಾಹಿಂಪುರಕ್ಕ ಇದು ಇರುದೇ ಒಂದೇ ದಾರಿ ಅದ. ಇದು ಒಂದು ದಾರಿ ಮತ್ತ ಆ ಕಡೆ ಬೊಮ್ಮಂಜಿಗಿಂದ ಬರ್ಲಾಕ ಅದೊಂದ್ ದಾರಿ ಐತಿ. ಆ ಎರಡು ದಾರಿ ಒಳಗೆ ಏನಾಗಿದೆ, ಅಲ್ಲಿನೂ ದೊಡ್ಡ ಪ್ರವಾಹ ಇರೋದ್ರಿಂದ ಅಲ್ಲಿನೂ ಹಾಯ್ದು ಹೋಗ್ಲಾಕ ದಾರಿ ಇಲ್ಲ. ಮತ್ತೆ ಇದೊಂದ್ ದಾರಿ ಐತಿ, ಇಲ್ಲಿ ಬ್ರಿಡ್ಜ್ ಇಲ್ಲ, ಏನಿಲ್ಲ. ನೋಡಕ ಹತ್ತಿರೋದ್ರಿಂದ ಮತ್ತೆ ನೀರಿನ ಒತ್ತಡ ಜಾಸ್ತಿ ಐತಿ. ಅದಕ್ಕೋಸ್ಕರ ಇಲ್ಲಿ ಗ್ರಾಮಸ್ಥರದ ಅಭಿಪ್ರಾಯ ಏನಂದ್ರೆ, ಆದಷ್ಟು ಬೇಗನೆ ಶಾಸಕರು ಇದ್ರ ಕಡೆ ಒಂದ್ ಸ್ವಲ್ಪ ಗಮನ ಹರಿಸಿ ಒಂದು ಬ್ರಿಡ್ಜ್ ಮಾಡಿಸ್ಕೊಡ್ಬೇಕಂತೇಳಿ ಈ ಮೂಲಕ ವೇರು ಊರಿನ ಎಲ್ಲಾ ಗ್ರಾಮಸ್ಥರು ಕೇಳ್ಕೊತಾ ಇದ್ದಾರೆ. ಅದಕ್ಕೋಸ್ಕರ.